ಎಲ್ರಿಗೂ ನಮಸ್ಕಾರ, welcome to my channel. ನಾನು ಇವತ್ತು ನಿಮಗೆ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾವು ಹಬ್ಬ ಹರಿದಿನಗಳಿದ್ದರೆ ಅಥವಾ ದೇವಸ್ಥಾನಕ್ಕೆ ಹೋದವಾಗ 2, 3, 4 ಅಥವಾ ತೆಂಗಿನಕಾಯಿನ ಒಡೆದಿರ್ತೀವಿ. ಅದನ್ನು ಯಾವ ರೀತಿ ಸ್ಟೋರೇಜಾಗಿ ನಾವು ಮನೆಯಲ್ಲಿ ಮಾಡ್ಕೋಬೋದು. ಒಂದು ತಿಂಗಳಾದರೂ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಯಾವುದೇ ರೀತಿಯಾದಂಥ ತೆಂಗಿನಕಾಯನ್ನು ಕೆಡಲ್ಲ. ಈ ರೀತಿಯಾಗಿ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ತೆಂಗಿನಕಾಯನ್ನು ಮೊದಲ ಕ್ಲೀನಾಗಿ ನಾರೆಲ್ಲನ್ನು ತೆಗೆದು ಇಟ್ಕೋಬೇಕು. ಹಾಗೆ ಈ ರೀತಿ ಕಣ್ಣಿರುತ್ತೆ ಅಲ್ವಾ, ಸೊ ಕಣ್ಣಿರತಕ್ಕಂಥ ತೆಂಗಿನಕಾಯನ್ನು ನಾವು ಮೊದಲು ಯೂಸ್ ಮಾಡ್ಕೋಬೇಕು. ಇಲ್ಲಾಂದರೆ ತೆಂಗಿನಕಾಯಿ ಬೇಗನೆ ಹಾಳಾಗುತ್ತೆ. ಸೊ ಇದನ್ನು ಮೊದಲೇ ಯೂಸ್ ಮಾಡ್ಕೋಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ತೆಂಗಿನಕಾಯಿ ಒಡೆದಿರ್ತೀವಿ ಅಲ್ವಾ, ಅದರಲ್ಲಿ ಹಸಿ ಹಸಿ ಅಥವಾ ತೇವ ತೇವ ಇರುತ್ತೆ. ಅದನ್ನು ಒಂದು ಟಿಶ್ಯೂ ಪೇಪರಿಂದ ಈ ರೀತಿಯಾಗಿ ಕ್ಲೀನಾಗಿ ಒರೆಸ್ಕೋಬೇಕು. ಈ ರೀತಿಯಾಗಿ ಕ್ಲೀನಾಗಿ ಒರೆಸ್ಕೊಂಡು ಇಟ್ಕೊಂಡ್ರೆ ತೆಂಗಿನಕಾಯಿ ಬೇಗ ಕೆಡಲ್ಲ. ಈ ರೀತಿಯಲ್ಲಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾನು ಈಗ ಅಷ್ಟು ತೆಂಗಿನಕಾಯಿಯನ್ನು ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಎರಡನೇ ಟಿಪ್ ಇದು, ತೆಂಗಿನಕಾಯಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಟಿಶ್ಯೂ ಪೇಪರಿಂದ, ಡ್ರೈ ಇರಬೇಕು ತೆಂಗಿನಕಾಯಿ. ಹಾಗೆ ಸ್ಪೂನ್ ತೊಗೊಂಡಿರ್ತೀವಲ್ಲ, ಆ ಸ್ಪೂನ್ ಕೂಡ ಡ್ರೈ ಆಗೇ ಇರಬೇಕು. ಒಂದು ಸ್ಪೂನಷ್ಟು ಉಪ್ಪನ್ನು ತಗೊಂಡು ಈ ರೀತಿಯಾಗಿ ತೆಂಗಿನಕಾಯಿ ಸುತ್ತಲೂ ಕೂಡ ಈ ರೀತಿಯಾಗಿ ಹರಡ್ಕೋಬೇಕು. ಈ ರೀತಿಯಾಗಿ ಹರಡ್ಕೊಂಡ್ರೆ ತೆಂಗಿನಕಾಯಿ ಬೇಗ ಕೆಡಲ್ಲ. ಹಾಗೆ ಫ್ರಿಜ್ ಇರಲಿಲ್ಲ ಅಂದರೂ ಕೂಡ ಹೊರಗಡೆ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಮೊದಲೆಲ್ಲ ಯಾವ ರೀತಿ ಫ್ರೆಶ್ ಆಗಿರುತ್ತೋ ಅದೇ ರೀತಿಯಲ್ಲಿ ಫ್ರೆಶ್ ಆಗಿ ತೆಂಗಿನಕಾಯಿ ಇರುತ್ತೆ. ಈ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ ಇದು, ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ನೀರು ತೊಗೊಂಡ ನಂತರ ಅದರಲ್ಲಿ ತೆಂಗಿನಕಾಯನ್ನು ಈ ರೀತಿಯಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ನಿಮ್ಮ ಹತ್ರ ಎಷ್ಟು ತೆಂಗಿನಕಾಯಿ ಇರುತ್ತೋ ಅಷ್ಟು ತೆಂಗಿನಕಾಯಿನ ಈ ರೀತಿಯಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಈ ರೀತಿಯಾಗಿ ಇಟ್ಕೋಬೇಕು. ಈ ರೀತಿಯಲ್ಲಿ ಹಾಕಿ ಇಟ್ಕೊಂಡ್ರೆ ತೆಂಗಿನಕಾಯಿ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಹಾಗೆ ಈ ನೀರನ್ನು ದಿನಕ್ಕೆ ಒಂದು ಬಾರಿ ಆದರೂ ಕೂಡ ಈ ನೀರನ್ನು ಚೇಂಜ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಕೂಡ ತೆಂಗಿನಕಾಯಿ ಹಾಳಾಗಲ್ಲ, ಹಾಗೆ ಫ್ರೆಶ್ ಕೂಡ ಇರುತ್ತೆ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಯೂಸ್ಫುಲ್ ಆಗಿವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಮತ್ತು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.